ಆಹಾ, ಇವತ್ ನನ್ನ ತವ್ರ ಮನೆಯಿಂದ ಒಳ್ಳೆ ಅಡುಗೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ನಮ್ಮಮ್ಮನೋ ಅತ್ತಿಗೆನೋ ಏನೋ ಒಳ್ಳೆ ಅಡುಗೆ ಮಾಡ್ತಾ ಇರೋ ಹಾಗಿದೆ. ಈಗ್ಲೇ ಹೋಗ್ತೀನಿ, ಈಗ್ಲೇ ಅವನ್ ತವ್ರ ಮನೆಗೆ ಹೋಗಿ ಬರೀ ಹೋಗೋದಷ್ಟೇ ಅಲ್ಲ, ಅದು ಏನ್ ಮಾಡಿದ್ರು ಅದನ್ನ ಚೆನ್ನಾಗಿ ತಿನ್ಕೊಂಡು ಬರ್ತೀನಿ. ಪಕ್ಕದ ಮನೇಲೆ ತವ್ರ ಮನೆ ಇದ್ರೆ ಎಷ್ಟೆಲ್ಲ ಅನುಕೂಲ. ದಿವ್ಯಾ ಇನ್ನೇನು ಮನೆಯಿಂದ ಆಚೆ ಹೋಗ್ಬೇಕು ಅಷ್ಟೊತ್ತಿಗೆ ಅವಳತ್ತೆ ಅವಳನ್ನ ಕರೀತಾಳೆ. ಓ ಮೇಡಮ್, ಯಾವ ಕಡೆ ಸವಾರಿ? ಅದು ಅತ್ತೆ, ಇವತ್ತು ನನ್ನ ತವ್ರ ಮನೇಲಿ ನಮ್ಮ ಅತ್ತಿಗೆಗೆ ಹುಷಾರಿಲ್ಲ ಅತ್ತೆ, ಹೊಟ್ಟೆ ನೋವಂತೆ. ಇಲ್ಲ ಪಕ್ಕದಲ್ಲೇ ನಾದ್ನಿಯಾಗಿ ನಾನಿದ್ದು ಹೋಗಿ ನೋಡ್ಕೊಂಡು ಬರ್ಲಿಲ್ಲ ಅಂದ್ರೆ ಹೇಗೆ ಹೇಳಿ, ಅದಕ್ಕೆ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಏನು ಬೇಕಾಗಿಲ್ಲ ಗೊತ್ತಾಯ್ತಾ? ಪ್ರತಿದಿನ ನಿನ್ ತವ್ರ ಮನೇಲಿ ಒಬ್ರಲ್ಲ ಒಬ್ರಿಗೆ ಹುಷಾರಿರಲ್ಲ, ಅವ್ರನ್ನ ನೋಡಕ್ಕೆ ದಿನಾ ನಿನ್ನಲ್ಲಿ ಹೋಗ್ಬೇಕು ಅಲ್ವಾ? ಇದಕ್ಕೆಲ್ಲ ಕಾರಣ ನಿನ್ ತವ್ರ ಮನೆ ಪಕ್ಕದಲ್ಲೇ ಇರೋದು. ನನ್ ಬುದ್ಧಿಗೆ ಅದ್ ಏನ್ ಬರ್ದಿತ್ತೋ ಏನೋ, ಪಕ್ಕದ ಮನೆ ಹುಡುಗಿನೇ ನಾನು ಸೊಸೆ ಮಾಡ್ಕೊಂಡ್ಬಿಟ್ಟೆ. ಮದುವೆ ಆದ್ಮೇಲೆ ನಾವೆಲ್ಲ ತವ್ರ ಮನೆಗೆ ಹೋಗ್ಬೇಕಂದ್ರೆ ಅಯ್ಯೋ ದೇವ್ರೆ, ವರ್ಷಕ್ಕೆ 2 ಸಲ ಹೋಗೋದು ಕಷ್ಟ ಆಯ್ತು. ಅಲ್ಲ ಅತ್ತೆ, ನಿಮ್ ತವ್ರ ಮನೆ ಅಷ್ಟೊಂದು ದೂರದಲ್ಲಿರೋ ಊರಲ್ಲಿದ್ರೆ ಅದ್ರ ನಂದೇನ್ ತಪ್ಪು? ನೀವು ವರ್ಷಕ್ಕೆ 2 ಸಲ ಹೋಗ್ತಿದ್ರಿ ತವ್ರ ಮನೆಗೆ ಅಂತ ಹೇಳಿ, ನಾನು ನಮ್ ತವ್ರ ಮನೆ ಪಕ್ಕದಲ್ಲೇ ಇದ್ರು ವರ್ಷಕ್ಕೆ 2 ಸಲ ಹೋಗಕ್ಕಾಗುತ್ತಾ? ಅಡಿಗೆ ಗಿಡಿಗೆ ಎಲ್ಲ ಮಾಡಿ ಮುಗಿಸಿದೀನಿ, ಚಪಾತಿ ಹಿಟ್ಟು ಕಲ್ಸಿಟ್ಟಿದ್ದೀನಿ. ಇನ್ನೇನು ಊಟ ಟೈಮಿಗೆ ಒಂದೆರಡು ಚಪಾತಿ ಲಟ್ಟಿಸ್ಕೊಳ್ಳಿ ಅಷ್ಟೇ, ಇನ್ನೇನ್ ಕೆಲಸ ಬಾಕಿ ಇಟ್ಟಿದ್ದೀನಿ. ಸರಿ, ನಾನು ನಮ್ಮ ಅಮ್ಮನ ಮನೆಗೆ ಹೋಗಿ ಬರ್ತೀನಿ, ಅತ್ತಿಗೆನ ಮಾತಾಡಿಸ್ಬೇಕು. ದಿವ್ಯನ ತವ್ರ ಮನೆ ಮತ್ತೆ ಗಂಡನ ಮನೆ ಎರಡು ಅಕ್ಕಪಕ್ಕನೇ ಇರತ್ತೆ. ಇದನ್ನ ಉಪಯೋಗಿಸ್ಕೊಂಡು ದಿವ್ಯಾ ಪ್ರತಿದಿನ ಒಂದಲ್ಲ ಒಂದು ಕಾರಣ ಇಟ್ಕೊಂಡು ತವ್ರ ಮನೆಗೆ ಬರ್ತಾ ಇರ್ತಾಳೆ. ಹಾಯ್ ಅಮ್ಮ, ಹಲೋ ಅತ್ತಿಗೆ, ಏನ್ ಸ್ಪೆಷಲ್ ಇವತ್ತು? ಏನೋ ವೆರೈಟಿ ವೆರೈಟಿ ಅಡುಗೆ ಮಾಡ್ತಾ ಇರೋ ಹಾಗಿದೆ. ನಮ್ಮ ಮನೆವರೆಗೂ ಘಮ ಘಮ ಅಂತ ವಾಸನೆ ಬರ್ತಿತ್ತು, ತಡ್ಕೊಳಕ್ಕಾಗದೆ ಓಡ್ ಬಂದ್ಬಿಟ್ಟೆ. ಅಡುಗೆ ವಾಸನೆ ಮೂಗಿಗೆ ಬಡೀತಿದ್ದ ಹಾಗೆ ಓಡ್ ಬಂದ್ಬಿಟ್ಲ ಹಂಗೆ. ಏನಿಲ್ಲಮ್ಮ ದಿವ್ಯಾ, ನಿಮ್ಮ ಅಣ್ಣನ್ಗೆ ಪ್ರಮೋಷನ್ ಆಗಿದೆ, ಅದಕ್ಕೆ ಮನೇಲಿ ಎಲ್ಲರಿಗೂ ಇಷ್ಟ ಆಗೋ ಅಡುಗೆಗಳನ್ನ ಮಾಡಿದೀವಿ ಅಷ್ಟೇ. ಹೇಗೋ ನೀನಂತೂ ಬಂದಿದ್ಯಾ, ನಿನ್ ಜೊತೆಗೆ ನಿಮ್ಮ ಅತ್ತೆ ಮಾವ, ನಿನ್ ಗಂಡನ್ಗೂ ಕರ್ದ್ಬಿಡ್ತೀನಿ ಬಿಡು, ಎಲ್ಲರೂ ಇಲ್ಲೇ ಊಟ ಮಾಡ್ಬೋದು. ಅಯ್ಯೋ ಅತ್ತೆ, ಇವರೆಲ್ಲ ಬರೋದು ಮೊದ್ಲೇ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ನಾನು ಅಡುಗೆ ಜಾಸ್ತಿ ಮಾಡಿಲ್ಲ, ಬರೀ ನಮ್ ಪೂರ್ತಿಗಷ್ಟೇ ಮಾಡ್ಬಿಟ್ಟಿದ್ದೀನಿ. ಏನ್ ಅದಕ್ಕೆ ನೀವು, ನಿಮಗೆ ಗೊತ್ತು ತಾನೆ ನಾನ್ ಪಕ್ಕದ ಮನೇಲೇ ಇರ್ತೀನಿ, ನನ್ ಗಂಡನ ಮನೆ ಪಕ್ಕದಲ್ಲೇ ಇರೋದು ಅಂತ. ನಿಮಗೆ ನಾನು ಮೊದ್ಲೇ ಹೇಳಿದ್ದೀನಪ್ಪ, ನೀವೇನೇ ಅಡುಗೆ ಮಾಡಿದ್ರು ಒಂದ್ ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿ ಅಂತ. ಅಂಥದ್ರಲ್ಲಿ ನೀವು ಸ್ಪೆಷಲ್ ಅಡುಗೆ ಮಾಡಿದಾಗಲೇ ಕಡಿಮೆ ಮಾಡಿದ್ದೀರಾ. ಸರಿ ಹೋಗ್ಲಿ ಬಿಡಿ, ಇವತ್ತು ನಾನು ಒಬ್ಳೇ ಊಟ ಮಾಡ್ತೀನಿ, ನಮ್ಮ ಅತ್ತೆ ಮಾವ ನನ್ನ ಗಂಡನೇನು ಕರೆಯೋದು ಬೇಡ. ಆದ್ರೆ ಮುಂದಿನ ಸಲದಿಂದೆಲ್ಲ ಏನೇ ಅಡುಗೆ ಮಾಡಿದ್ರು ಸ್ವಲ್ಪ ಜಾಸ್ತಿನೇ ಮಾಡಿ. ಸರಿ ಆಯ್ತಮ್ಮ, ಹಾಗೆ ಮಾಡ್ತೀನಿ. ಮಹಾರಾಣಿ ಆರ್ಡರ್ ಮಾಡ್ತಾಳೆ, ಏನೇ ಮಾಡಿದ್ರು ಇವಳಿಗೋಸ್ಕರ ನಾನು ಜಾಸ್ತಿ ಮಾಡ್ಬೇಕಂತೆ, ಎಲ್ಲ ನನ್ನ ಕರ್ಮ. ಹೀಗೆ ದಿವ್ಯಾ ದಿನದಲ್ಲಿ ಅರ್ಧ ದಿನ ಗಂಡನ ಮನೇಲಿ ಕಳೆದ್ರೆ ಇನ್ನು ಅರ್ಧ ದಿನ ತವ್ರ ಮನೇಲಿ ಕಳೀತಾ ಇರ್ತಾಳೆ.
ಬೆಳಿಗ್ಗೆ ತಿಂಡಿ ಸಮಯ.
ರೇವತಿ, ಏನೇ ಇದು? ಚಪಾತಿ ಸರಿಯಾಗಿ ಬೆಂದೇ ಇಲ್ಲ. ಅಮ್ಮ, ಅಪ್ಪನ ಚಪಾತಿ ಸರಿಯಾಗಿ ಬೆಂದಿಲ್ಲ. ಅದೇ ನನಗೆ ಹಾಕಿರೋದು ಜಾಸ್ತಿನೇ ಬೇಯೋದೇನು ಸೀದ್ ಹೋಗಿದೆ, ಇದ್ಲಾಗಿನ್ನ ಕಪ್ಪಗಾಗಿದೆ.
ಹೆಚ್ಚು ಕಮ್ಮಿ ಆಗದೆ ಇನ್ನೇನಪ್ಪ, ನಿನ್ ಹೆಂಡತಿ ಇದ್ದಾಳಲ್ಲ, ಬೆಳಿಗ್ಗೆ ಹೇಳ್ತಿದ್ದ ಹಾಗೆ ಗಡಿಬಿಡಿಲಿ ಯಾವಾಗ ಮಾಡಿ ಎಲ್ಲ ಮುಗಿಸ್ಬಿಡ್ತೀನೋ ಅನ್ನೋ ಅರ್ಜೆಂಟಲ್ಲಿ ಹೆಂಗ್ ಬೇಕಂಗ್ ಅಡ್ಗೆ ಮಾಡಿಟ್ಟು ತವ್ರ ಮನೆಗೆ ಓಡೋದ್ರಲ್ಲೇ ಬ್ಯುಸಿ ಆಗಿರ್ತಾಳೆ. ತವ್ರ ಮನೆಗೆ ಹೋಗೋ ಗಡಿಬಿಡಿಲಿ ಒಂದ್ ಚಪಾತಿ ಅರ್ಧಂಬರ್ಧ ಬೇಯಿಸಿದ್ರೆ ಇನ್ನೊಂದ್ ಚಪಾತಿನ ಸೀದ್ಸಿಟ್ಟಿರ್ತಾಳೆ. ಇವಳಿಗೆ ಯಾರ ಬಗ್ಗೆ ಯೋಚನೆ ಇದೆ ಹೇಳು? ತವ್ರ ಮನೆಗೆ ಹೋಗಿ ಕುತ್ಕೊಳ್ಳೋದ್ ಬಿಟ್ರೆ ಬೇರೇನು ಗೊತ್ತಿಲ್ಲ. ಅತ್ತೆ ಒಬ್ಳೇ ಇರ್ತಾಳೆ, ಅತ್ತೆ ಹುಷಾರಿರಲ್ಲ, ಅತ್ತೆಗೇನಾದ್ರು ತಲೆ ಸುತ್ತ ಗಿಲೆ ಸುತ್ತ ಬಿದ್ರೆ ನೋಡೋರು ಯಾರು, ತಾನು ಅತ್ತೆ ಜೊತೆ ಇರ್ಬೇಕು ಅನ್ನೋದು ಏನೂ ಕೇಳ್ಬೇಡ. ಓ ಕಮಾನ್ ಅತ್ತೆ, ಏನ್ ಮಾತಾಡ್ತೀರಾ? ತಲೆ ಸುತ್ತ ಬರೋದಾ? ಅದು ನಿಮಗೆ. ಇಡೀ ದಿನ ಅರ್ಧ ಗಂಟೆಗೆ ಒಂದ್ಸಲ ಏನಾದ್ರೂ ತಿಂತಾನೆ ಇರ್ತೀರಾ. ಹೀಗಿರ್ಬೇಕಿದ್ರೆ ನಿಮಗೆ ತಲೆ ಸುತ್ತಕ್ಕೆ ಹೇಗ್ ಸಾಧ್ಯ? ಸುಮ್ಮನೆ ನನ್ ಮೇಲೆ ಏನೇನೋ ಆರೋಪ ಮಾಡ್ತೀರಾ. ವೆರಿ ಬ್ಯಾಡ್, ವೆರಿ ಬ್ಯಾಡ್ ಅಂತೆ. ನನಗ್ ಬ್ಯಾಡ್ ಅನ್ನೋಕ್ಕೂ ಮೊದಲು ನೀನ್ ಅದೆಷ್ಟು ಗುಡ್ ಇದೀಯಾ ಅಂತ ನೋಡ್ಕೊ. ಅರ್ಧ ಗಂಟೆಗೆ ಒಂದ್ಸಲ ತಿಂತೀನಂತೆ. ತಿನ್ನಕ್ಕೇನ್ ಭಾರಿ ಮಾಡಿಟ್ಟಿರ್ತೀಯ ನೋಡು, ಯಾವಾಗ ನೋಡಿದ್ರು ತವ್ರ ಮನೆಗೆ ಹೋಗಿ ಕೂತಿರ್ತೀಯ. ನಿನ್ನ ಮಾತಾಡ್ತಾಳೆ. ಈ ಕಡೆ ದಿವ್ಯಾ ತವ್ರ ಮನೇಲಿ, ರೀ ನೀವಾದ್ರೂ ನಿಮ್ ಪ್ರೀತಿ ತಂಗಿಗೆ ಸ್ವಲ್ಪ ಅರ್ಥ ಮಾಡಿಸಿ ಹೇಳಿ. ಮದ್ವೆಯಾಗಿ ಹೋಗಿರೋ ಹೆಣ್ಮಕ್ಳು ಏನೋ ಹಬ್ಬ ಹರಿದಿನ ಏನಾದ್ರೂ ತವ್ರ ಮನೇಲಿ ಸ್ಪೆಷಲ್ ಇದ್ದಾಗ ಬಂದ್ರೆ ಚೆನ್ನಾಗಿರತ್ತೆ. ಆದ್ರೆ ಈ ನಿಮ್ ತಂಗಿ ದಿವ್ಯಾ ಮೇಡಮ್ ಇದ್ದಾಳಲ್ಲ, ಪ್ರತಿದಿನ ಒಂದಿನನೂ ತಪ್ಪಲ್ಲ, ಸೀದಾ ಬಂದ್ಬಿಡ್ತಾಳೆ. ಇದೆಲ್ಲ ನಿಮ್ಗೆ ಚೆನ್ನಾಗ್ ಅನ್ಸುತ್ತಾ ಹೇಳಿ? ಅತ್ತೆ ನೀವೇ ಹೇಳಿ, ಈಗ ನಾನೇ ಪ್ರತಿದಿನ ಎತ್ಕೊಂಡು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ರೆ ನಿಮಗ್ ಸರಿ ಅನ್ಸುತ್ತಾ? ನೀವು ಹೋಗಕ್ ಬಿಡ್ತೀರಾ?
ಅಮ್ಮ, ಸ್ವಾತಿ ಸರಿಯಾಗೇ ಹೇಳ್ತಾ ಇದ್ದಾಳೆ. ಸ್ವಲ್ಪ ನೋಡಮ್ಮ, ನಾವಂತೂ ಅವಳಿಗೆ ಏನು ಹೇಳೋಕ್ಕಾಗಲ್ಲ, ನೀನೇ ಏನಾದರೂ ಹೇಳ್ತೀಯನೋ ನೋಡು.
ಹೌದಪ್ಪ, ನನಗೂ ಎಲ್ಲ ಅರ್ಥ ಆಗುತ್ತೆ. ಅವತ್ತೊಂದಿನ ನಮ್ಮ ಅಕ್ಕಪಕ್ಕದ ಹೆಂಗಸ್ರೆ ಇವಳು ಪ್ರತಿದಿನ ತವ್ರ ಮನೆಗೆ ಬರೋದ್ರ ಬಗ್ಗೆ ಬಾಯಿಗೆ ಬಂದಾಗ ಏನೇನೋ ಮಾತಾಡ್ತಾ ಇರೋದನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ. ಹೇಗೂ ಇವತ್ತು ಬರ್ತಾಳಲ್ಲ, ಬಂದಾಗ ನಾನೇ ಸ್ವಲ್ಪ ಒಳ್ಳೆ ರೀತಿಲಿ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಅರ್ಥ ಮಾಡ್ಕೋತಾಳ ಅವಳು, ಅರ್ಥ ಮಾಡ್ಕೊಳ್ಳಲ್ಲ ಅಂತ ಏನೂ ಇಲ್ಲ.
ಸರಿನಮ್ಮ, ಹಾಗೆ ಮಾಡು.
ಸ್ವಲ್ಪ ಹೊತ್ತಲ್ಲಿ ದಿವ್ಯಾ ಮಾಮೂಲಿ ತರ ತವ್ರ ಮನೆಗೆ ಬರ್ತಾಳೆ. ಅಮ್ಮ ಅಮ್ಮ, ನಾನ್ ದಿನ ಇಲ್ಲಿಗೆ ಬರ್ತೀನಲ್ಲ, ನಾನು ಇಲ್ಲಿ ಬರೋದ್ರಿಂದ ನಿನಗೇನು ತೊಂದರೆ ಇಲ್ಲ ತಾನೇ? ಮಗಳ ಅಳೋದನ್ನ ನೋಡಿ ತಾಯಿ ಮನ್ಸು ಕರ್ಗ ಹೋಗ್ಬಿಡತ್ತೆ. ಇಲ್ಲಮ್ಮ, ಇಲ್ಲ, ನೀನ್ ಇಲ್ಲಿ ಬರೋದ್ರಿಂದ ನನಗೇನ್ ತೊಂದರೆ ಆಗುತ್ತೆ ಹೇಳು? ಇಲ್ಲಪ್ಪ, ಅದ್ ಸರಿ, ನೀನ್ ಯಾಕಮ್ಮ ಈ ತರ ಎಲ್ಲ ಯೋಚನೆ ಮಾಡ್ತಿದ್ಯಾ? ಯಾಕೆ ಈ ತರ ಅಳ್ತಾ ಇದೀಯಾ? ಏನಾಯ್ತಮ್ಮ, ಏನಾಯ್ತು ಮಗಳೇ? ನಿಮ್ಮ ಅತ್ತೆ ಏನಾದ್ರೂ ಅಂದ್ರ? ಛೇ, ಈ ಅತ್ತೆ ಒಬ್ರು ಅವಳು ಒಂದೆರಡು ಕಣ್ಣೀರ್ ಹಾಕ್ತಿದ್ದ ಹಾಗೆ ಕರ್ಗೋಗ್ಬಿಟ್ರು. ತಾವು ಅವಳಿಗೆ ಏನ್ ಹೇಳ್ಬೇಕಿತ್ತು ಅನ್ನೋದನ್ನೇ ಮರ್ತ್ಬಿಟ್ರು.
ಇಲ್ಲಮ್ಮ, ಯಾರು ಏನು ಅಂದಿಲ್ಲ, ಯಾಕೋ ಗೊತ್ತಿಲ್ಲ ಇವತ್ತು ನೀನ್ ತುಂಬಾ ನೆನಪಾಗ್ತಿದ್ದೆ. ದಿನಾ ನಿನ್ನ ಮೀಟ್ ಆಗ್ತೀನಿ, ಇಲ್ಲಿಗೆ ಬರ್ತೀನಿ, ಆದ್ರೂ ಯಾಕೋ ಗೊತ್ತಿಲ್ಲ ಇವತ್ತು ತುಂಬಾ ಒಂಥರ ಅನ್ನಿಸ್ತಾ ಇತ್ತು, ಅದಕ್ಕೆ ಓಡ್ ಬಂದ್ಬಿಟ್ಟೆ. ಮಗಳು ಬೇಜಾರಾಗಿರೋದನ್ನ ನೋಡಿ ತಾಯಿ ಏನು ಹೇಳ್ದೆ ಹೋಗ್ತಾಳೆ. ಹೋಗ್ತಾ ಹೋಗ್ತಾ ದಿವ್ಯಾ ತವ್ರ ಮನೆಗೆ ಬರೋದು ಹೋಗೋದು ಅದು ಎಷ್ಟು ಮಟ್ಟಿಗೆ ಹೆಚ್ಚಾಗುತ್ತೆ ಅಂದ್ರೆ ಅವಳು ತವ್ರ ಮನೆ ಎಲ್ಲಾ ವಿಷಯಗಳಲ್ಲೂ ಇಂಟರ್ಫಿಯರ್ ಆಗೋಕ್ ಶುರು ಮಾಡಿರ್ತಾಳೆ. ಒಂದಿನ ದಿವ್ಯಾ ಅತ್ತೆ ಅವಳ ತವ್ರ ಮನೆಗೆ ಬರ್ತಾಳೆ. ಅಲ್ಲ, ನಿಮ್ ಮಗಳು ಪದೇ ಪದೇ ಇಲ್ಲಿಗೆ ತವ್ರ ಮನೆಗೆ ಬರೋದ್ರಿಂದ ಬರೀ ನಮ್ಗಷ್ಟೇ ತೊಂದರೆ ಆಗ್ತಿದೆ ಅಂತ ನಾನ್ ಅನ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ನಿಮಗೂ ಸಮಸ್ಯೆಗಳಿದೆ ಅಂದ್ಮೇಲೆ ನೀವೇ ಯಾಕೆ ಅವಳಿಗೆ ನೇರವಾಗಿ ಹೇಳ್ಬಾರ್ದು? ನಿಮ್ ಮಗಳು ತನಗೀಗ ಮದುವೆ ಆಗಿದೆ ಅನ್ನೋದನ್ನೇ ಮರ್ತಿದ್ದಾಳೆ. ಗಂಡನ್ ಮನೆ ಕಡೆ ಸ್ವಲ್ಪನೂ ಯೋಚನೆ ಇಲ್ಲ ಅವಳಿಗೆ. ಅಲ್ಲಿ ಏನ್ ಕೆಲಸ ಆಗಿದ್ಯೋ ಬಿಟ್ಟಿದ್ಯೋ ತಾನು ಒಂದು ಓಡೋಡಿ ತವ್ರ ಮನೆಗೆ ಹೋಗ್ಬೇಕು ಅನ್ನೋದ್ರಲ್ಲೇ ಕಾಯ್ತಿರ್ತಾಳೆ ಪ್ರತಿ ದಿನ. ಹೌದಾಂಟಿ, ನಿಮ್ ಸಮಸ್ಯೆ ನಮಗೂ ಅರ್ಥ ಆಗುತ್ತೆ. ಬೀಗ್ರೆ, ನೀವು ಹೇಳೋದೆಲ್ಲ ಸರಿ, ಆದ್ರೆ ಎಷ್ಟೇ ಆದ್ರೂ ಮಗಳಿಗೆ ಪದೇ ಪದೇ ಬರ್ಬೇಡ ಅಂತ ನಾನು ಹೇಗೆ ಹೇಳಿ ಹೇಳಿ? ಎಷ್ಟೋ ಸಲ ನಾನು ಅವಳಿಗೆ ಹೇಳೋ ಪ್ರಯತ್ನ ಮಾಡಿದ್ದೀನಿ, ಆದ್ರೆ ಸಾಧ್ಯ ಆಗಿಲ್ಲ. ನನಗದೆಲ್ಲ ಗೊತ್ತಿಲ್ರಿ. ಅವಳೀಗ ನಮ್ಮನೆ ಸೊಸೆ ಅಂದಮೇಲೆ ನಮ್ಮನೆ ಕಡೆ ಗಮನ ಕೊಡ್ಬೇಕು, ಮೂರೊತ್ತು ತವ್ರ ಮನೆ ಕಡೆ ಗಮನ ಕೊಡೋದಲ್ಲ. ಇದನ್ನ ಅದ್ ಹೇಗ್ ನಿಮ್ಮ ಮಗಳಿಗೆ ಅರ್ಥ ಮಾಡಿಸ್ತೀರೋ ನೀವೇ ಮಾಡಿಸಿ. ಇದನ್ನ ಹೇಳಕ್ಕಂತಾನೆ ನಾನು ಇಲ್ಲಿಗೆ ಬಂದಿದ್ದು. ಸರಿ, ನಾನಿನ್ ಬರ್ತೀನಿ. ಮಾರನೇ ದಿನ ದಿವ್ಯಾ ಅತ್ತೆಗೆ ತುಂಬಾನೇ ಹುಷಾರಿರಲ್ಲ. ಅತ್ತೆ ಅಂಥ ಪರಿಸ್ಥಿತಿಲಿದ್ರು ಅತ್ತೆನ ಹಾಗೆ ಬಿಟ್ಟು ದಿವ್ಯಾ ಮಾಮೂಲಿ ತರ ತವ್ರ ಮನೆ ಕಡೆ ಹೋಗ್ತಾಳೆ. ಹೋದ್ಲಾ ಹೋದ್ಲಾ ತವ್ರ ಮನೆಗೆ? ಅತ್ತೆ ಆದವಳು ಇಷ್ಟು ಹುಷಾರಿಲ್ದೆ ಮಲ್ಕಿದ್ರು, ತಿರುಗು ನೋಡ್ದೆ ತವ್ರ ಮನೆ ಕಡೆ ಹೋದ್ಲಾ. ರಾತ್ರಿ ಆಗತ್ತೆ. ಮನೆಗ್ ಬರೋ ದಿವ್ಯಾಳ ಗಂಡ ಮತ್ತೆ ಮಾವ ಇಬ್ರು ರೇವತಿ ಹುಷಾರಿಲ್ದೆ ಮಲ್ಗಿರೋದು, ಆದ್ರೆ ದಿವ್ಯಾ ಮನೇಲಿಲ್ದೆ ಇರೋದನ್ನ ಗಮನಿಸ್ತಾರೆ. ಅಷ್ಟೇ ಅಲ್ಲ, ಮನೇಲಿ ಅಡುಗೆ ಕೂಡ ಮಾಡಿರಲ್ಲ. ದಿವ್ಯಾ ಹಾಗೆ ತವ್ರ ಮನೆಗೆ ಹೋಗಿರ್ತಾಳೆ.
ಇಷ್ಟು ದಿನ ಹೋಗ್ಲಿ ಹೋಗ್ಲಿ ಅಂತ ನಾನು ಸುಮ್ಮನೆ ಇದ್ದೆ, ಆದ್ರೆ ಇವತ್ತು ಈ ದಿವ್ಯಾ ನಡ್ಕೊಂಡಿರೋ ರೀತಿ ನನಗೆ ಸ್ವಲ್ಪನೂ ಸರಿ ಕಾಣ್ತಾ ಇಲ್ಲ. ನೀನಿಷ್ಟು ಹುಷಾರಿಲ್ದೆ ಮಲಗಿದ್ರು ನಿನ್ನನ್ನು ಈ ಪರಿಸ್ಥಿತಿಲಿ ಹಾಗೆ ಬಿಟ್ಟು ತವ್ರ ಮನೆಗೆ ಹೋಗಿದ್ದಾಳಲ್ಲ. ಅಷ್ಟೇ ಅಲ್ಲ, ಅಡುಗೆ ಮನೇಲಿ ಏನೂ ಮಾಡಿಲ್ಲ. ಅವಳಿಗೆ ಗಂಡನ ಮನೆ ಬಗ್ಗೆ, ಗಂಡನ ಮನೆಯವ್ರ ಬಗ್ಗೆ ಯಾವ ಯೋಚನೆನೂ ಇಲ್ಲ.
ನೀವೇ ಆರ್ಸಿದ ಸೊಸೆ ಅಲ್ವೇನ್ರಿ ಇವಳು? ನೋಡಿ ಏನೇನ್ ಪರಿಸ್ಥಿತಿ ಆಗಿದೆ ನಮ್ಮ ಮನೆದು ಅಂತ. ಸ್ವಲ್ಪ ಹೊತ್ತಾದ್ಮೇಲೆ ದಿವ್ಯಾ ವಾಪಸ್ ಗಂಡನ್ ಮನೆಗೆ ಬರ್ತಾಳೆ.
ದಿವ್ಯಾ, ಗಡಿಯಾರ ನೋಡಿದ್ಯಾ? ಗಂಟೆ ಎಷ್ಟಾಗಿದೆ? ನೀನ್ ಯಾವಾಗ ಹೋದೋಳು ಯಾವಾಗ ಬರ್ತಾ ಇದ್ಯಾ?
ಹೌದು ರೀ, ಗಡಿಯಾರದಲ್ಲಿರೋ ಎರಡು ಮುಳ್ಳುಗಳು ಜೊತೆ ಜೊತೆಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೇಮ್ ನಾನು ನೀವು ಇದ್ದ ಹಾಗೆ.
ನೋಡು, ನಾನೀಗ ತಮಾಷೆ ಮಾಡೋ ಮೂಡಲ್ಲಿಲ್ಲ. ನೀನ್ ಈ ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗೋದು, ತವ್ರ ಮನೆಯಿಂದ ಗಂಡನ ಮನೆಗೆ ಬರೋದು, ದಿನಕ್ಕೊಂದು 20 ಸಲ ಓಡಾಡೋದು, ಈ ತಮಾಷೆ ಯಾಕೋ ಜಾಸ್ತಿ ಆಗ್ತಾ ಇದೆ. ಇದೆಲ್ಲ ಯಾವಾಗ ಸರಿ ಹೋಗೋದು?
ನೀನು ಇಲ್ಲಿ ಗಂಡನ ಮನೆ ಕಡೆ ನೀನು ಗಮನ ಕೊಡಬೇಕು ಅನ್ನೋದು ನೀನು ಯಾವಾಗ ಅರ್ಥ ಮಾಡ್ಕೊಳ್ಳೋದು? ಒಳಗಡೆ ಅಮ್ಮ ಹುಷಾರಿಲ್ದೆ ನರಳ್ತಾ ಮಲಗಿದಾಳೆ, ಆದ್ರೆ ನೀನು ಅವಳ ಕಡೆ ಗಮನ ಕೊಡದೆ ಬೆಳಗ್ಗೆಯಿಂದ ರಾತ್ರಿವರೆಗೂ ತವ್ರ ಮನೇಲಿದೀಯಾ. ನೋಡ್ದಿವ್ಯಾ, ನೀನೊಂದು ಸ್ವಲ್ಪ ನಿನ್ನ ತವ್ರ ಮನೆಗೆ ಹೋಗೋದನ್ನ ಕಡಿಮೆ ಮಾಡಿದ್ರೆ ಒಳ್ಳೇದು. ಇಲ್ಲಾಂದ್ರೆ ಇದು ಇದೇ ರೀತಿ ಮುಂದುವರೆದ್ರೆ ಮುಂದೊಂದಿನ ನಿನಗೆ ಈ ಕಡೆ ತವ್ರ ಮನೆ ಸಂಬಂಧನೂ ಸರಿಯಾಗಿರಲ್ಲ, ಈ ಕಡೆ ಗಂಡನ ಮನೆ ಸಂಬಂಧನೂ ಸರಿಯಾಗಿರಲ್ಲ. ನೀನು ಎರಡೂ ಕಡೆನೂ ಇಲ್ಲದೆ ಮಧ್ಯದಲ್ಲಿ ಉಳ್ಕೋಬೇಕಾಗುತ್ತೆ ನೋಡು.
ಸರಿ ಮಾವ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ನಾನು ನನ್ನ ತವ್ರ ಮನೆಗೆ ಹೋಗೋದನ್ನ ಮಾತ್ರ ಬಿಡಕ್ಕಾಗಲ್ಲ. ಆದ್ರೆ ನನ್ನ ಸೊಸೆಯಾಗಿ ಏನ್ ಕರ್ತವ್ಯ ಮಾಡ್ಬೇಕೋ ಅದನ್ನ ಸರಿಯಾಗಿ ನಿಭಾಯಿಸ್ತೀನಿ. ಅತ್ತೆನ ಹೂವಿನ ತರ ನೋಡ್ಕೋತೀನಿ. ನೀವು ಯಾರಿಗೂ ನನ್ನ ಮೇಲೆ ಕಂಪ್ಲೇಂಟ್ ಮಾಡೋಕೆ ಅವಕಾಶನೇ ಕೊಡಲ್ಲ, ಹಾಗೆ ನಡ್ಕೋತೀನಿ. ದಿವ್ಯಾ ಮಾತಿಗೇನೋ ಹೀಗೆಲ್ಲ ಹೇಳ್ತಾಳೆ, ಆದ್ರೆ ಯಾರ ಮಾತನ್ನು ಅಷ್ಟು ಸುಲಭವಾಗಿ ಅವಳ ತಲೆಗೆ ಹೋಗಲ್ಲ. ಮೊದಲು ಏನೂ ಕೆಲಸ ಮಾಡದೆ ತವ್ರ ಮನೆಗೆ ಹೋಗ್ತಾ ಇದ್ದಂತ ದಿವ್ಯಾ ಈಗ ಅರ್ಧಂಬರ್ಧ ಕೆಲಸ ಅಂದ್ರೆ ಒಂದ್ಸಲ ಒಲೆ ಮೇಲೆ ಕುಕ್ಕರ್ನ ಹಾಗೆ ಇಟ್ಬಿಟ್ಟು ತವ್ರ ಮನೆ ಕಡೆ ಹೋಗ್ತಿರ್ತಾಳೆ. ಇನ್ನೊಂದ್ಸಲ ಬಟ್ಟೆ ತೊಳಿತಾ ಇದ್ರೆ ಅದನ್ನ ಅರ್ಧಂಬರ್ಧ ಹಾಗೆ ಬಿಟ್ಬಿಟ್ಟು ಎತ್ಕೊಂಡು ತವ್ರ ಮನೆಗೆ ಹೋಗ್ತಿರ್ತಾಳೆ. ಇವಳ ಈ ರೀತಿ ನಡವಳಿಕೆಯಿಂದ ಮೊದ್ಲೆಲ್ಲ ಬರೀ ಗಂಡನ ಮನೆ ಮತ್ತೆ ತವರು ಮನೆಯವರಿಗಷ್ಟೇ ಸಮಸ್ಯೆ ಆಗಿರತ್ತೆ. ಅವರು ಮಾತ್ರ ಇದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆದ್ರೆ ಈಗ ಅವ್ರ ಕೇರಿನಲ್ಲಿ ಇರೋರು ಎಲ್ಲರೂ ಇದ್ರ ಬಗ್ಗೆ ಆಡ್ಕೊಳ್ಳೋ ಹಾಗಾಗಿರತ್ತೆ. ಆ ರೇವತಿ ಅವ್ರ ಸೊಸೆ ದಿವ್ಯಾ ಇದ್ದಾಳಲ್ಲ, ಬೆಳಗ್ಗೆ ಗಂಡನ ಮನೇಲಿದ್ರೆ ಸಾಯಂಕಾಲ ತವ್ರ ಮನೇಲಿ ಇರ್ತಾಳೆ. ಅಲ್ಲಿಂದ ಇಲ್ಲಿಗೆ ಓಡಾಡ್ತಾನೆ ಇರ್ತಾಳೆ. ನನಗಂತೂ ನಮ್ಮನೆ ಕಿಟಕಿಯಿಂದ ಅವಳು ಈ ಸರ್ಕಸ್ನ ನೋಡಕ್ಕೆ ಒಳ್ಳೆ ಮಜಾ ಬರತ್ತೆ. ನಿನಗೆ ಇನ್ನೊಂದು ವಿಷಯ ಗೊತ್ತಾ? ಆ ದಿವ್ಯನ ಅದಕ್ಕೆ ಸ್ವಾತಿ ಇದ್ದಾಳಲ್ಲ, ಅವಳಿಗಂತೂ ಇವಳಲ್ಲಿಗೆ ಹೋಗೋದು ಸ್ವಲ್ಪನೂ ಇಷ್ಟ ಆಗಲ್ಲಂತೆ. ಇವಳು ಬರ್ತಿದ್ದ ಹಾಗೆ ಅವಳು ಉರ್ಕೊಂಡು ಕೂತಿರ್ತಾಳಂತೆ. ನನಗಿದು ಹೇಗ್ ಗೊತ್ತಾಯ್ತು ಅಂದ್ರೆ, ಆ ದಿವ್ಯನ ಅದಕ್ಕೆ ಸ್ವಾತಿನೂ ನನ್ ಸೊಸೆನು ಫ್ರೆಂಡ್ಸು. ಹಂಗಾಗಿ ಆ ಸ್ವಾತಿ ನನ್ ಸೊಸೆ ಹತ್ರ ಎಲ್ಲ ವಿಷಯನೂ ಹೇಳ್ತಾಳ. ಇದ್ರಿಂದಾಗಿ ನನಗೂ ಈ ವಿಷಯ ಗೊತ್ತಾಗಿರೋದು. ಆದ್ರೂ ದಿವ್ಯನ್ ತಾಯಿನ ಮೆಚ್ಕೊಳ್ಳೇಬೇಕು, ಮಗಳಿಗೆ ಬಹಳ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ. ಅಷ್ಟೊತ್ತಿಗೆ ಅಲ್ಲೇ ಹೋಗ್ತಾ ಇದ್ದಂತ ದಿವ್ಯನ್ ತಾಯಿ ಇವ್ರು ಮಾತಾಡೋದನ್ನೆಲ್ಲ ಕೇಳಿಸ್ಕೊಳ್ತಾಳೆ. ಏನ್ರೆ, ನಿಮ್ಗೇನ್ ಮನೆ ಮಠ ಇಲ್ವಾ? ನಿಮ್ ಮನೇಲೆ ಮಾತಾಡೋದಕ್ಕೆ ಸಾವಿರ ವಿಷಯಗಳಿರುತ್ತೆ. ನಿಮ್ ಮನೆಗಳ ವಿಷಯನ ಕುತ್ಕೊಂಡು ಚರ್ಚೆ ಮಾಡ್ರಿ. ಅದನ್ ಬಿಟ್ಟು ದಿನಾ ಸಾಯಂಕಾಲ ಬಂದ್ ಕುತ್ಕೊಂಡು ಅವ್ರು ಇವ್ರು ಮನೆ ವಿಷಯನ ಚರ್ಚೆ ಮಾಡ್ತಿರಲ್ಲ. ಮೊದ್ಲು ನಿಮ್ ಮನೆ ಕಡೆ ಗಮನ ಕೊಡಿ, ಆಮೇಲೆ ಬೇರೆಯವ್ರ ಮನೇಲಿ ಏನ್ ನಡೀತಾ ಇದೆ ಅಂತ ಅದ್ರ ಕಡೆ ಗಮನ ಕೊಡು ಅಂತ್ರಿ. ಏನೇ ಲತಾ, ನಿನ್ ಗಂಡ ದಿನಾ ರಾತ್ರಿ ಕುಡ್ಕೊಂಡು ತೂರಾಡ್ಕೊಂಡು ಮನೆಗ್ ಬರ್ತಾನೆ, ಅವಾಗವಾಗ ನಿನ್ನನ್ ಹಿಡ್ಕೊಂಡು ಸರಿ ಹೊಡಿತಾನಂತೆ. ಇದ್ರ ಬಗ್ಗೆ ನಾವ್ ಯಾವತ್ತರ ಆಡ್ಕೊಂಡಿದೀವಾ? ನಿನ್ನ ಹತ್ರ ಏನಾದ್ರೂ ಕೇಳಿದೀವಾ? ಇನ್ನು ಜಾನ್ಕಿ, ನಿನ್ ಮಗಳದ್ದು ನನಗೆ ಗೊತ್ತಿರೋ ಹಾಗೆ ಈಗ 5ನೇ ಬಾಯ್ ಫ್ರೆಂಡ್ ಅಪ್ಪ. ಪ್ರತಿದಿನ ಈ ರೋಡ್ ಕೊನೆಗೆ ಅವನು ದಿನ ನಿನ್ ಮಗಳನ್ನ ಡ್ರಾಪ್ ಮಾಡಿ ಹೋಗ್ತಾನೆ. ಇವೆಲ್ಲ ಏನ್ ನನಗೆ ಗೊತ್ತಿಲ್ಲ ಅಂತ ಮಾಡಿದ್ಯಾ? ನಾನ್ ಯಾವತ್ತಾದ್ರೂ ಇದ್ರ ಬಗ್ಗೆ ಎಲ್ಲ ಆಡ್ಕೊಳಕ್ ಬಂದಿದ್ದೀನಾ? ಹಾ, ಇಂಥದ್ದೆಲ್ಲ ಅಂತೂ ನಮ್ಮನೇಲಿ ಏನು ಇಲ್ಲಮ್ಮ. ನೀವು ಇಷ್ಟೆಲ್ಲ ಆಡ್ಕೊಳ್ಳೋ ಅಂಥ ವಿಷಯ ನಮ್ಮನೇಲಿಲ್ಲ, ಇರೋದೇ ನಿಮ್ಮನೇಲಿ. ನಿಮ್ಮನೆ ಬಗ್ಗೆನೇ ಬೇಕಿದ್ರೆ ನೀವು ಕುತ್ಕೊಂಡು ಆಡ್ಕೊಳ್ಳಿ. ಆ ಹೆಂಗಸರಿಗೆಲ್ಲ ಚೆನ್ನಾಗಿ ಕ್ಲಾಸ್ ತಗೊಂಡು ದಿವ್ಯಳ ತಾಯಿ ಅಲ್ಲಿಂದ ಹೋಗ್ತಾಳೆ. ಈಗಂತೂ ದಿವ್ಯಳಿ ಈ ವಿಷಯದಲ್ಲಿ ಗಂಡನ ಮನೆಯವರು ಮತ್ತೆ ತವ್ರ ಮನೆಯವರು ಎಲ್ಲರೂ ಪೇಷನ್ಸ್ನ ಕಳ್ಕೊಂಡ್ಬಿಟ್ಟಿರ್ತಾರೆ. ಒಂದಿನ ದಿವ್ಯ ಗೊತ್ತಾಗ್ದ ಹಾಗೆ ಅವಳ ಗಂಡನ ಮನೆಯವರು ಮತ್ತೆ ತವ್ರ ಮನೆಯವರು ಸೇರ್ಕೊಂಡು ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾರೆ.
ಶಶಾಂಕ್, ದಿವ್ಯಾ ಪದೇ ಪದೇ ತವರ ಮನೆಗೆ ಬರೋದನ್ನ ತಡೆಯೋಕ್ಕೆ ನಾವು ಭಾಳ ಪ್ರಯತ್ನ ಮಾಡಿದ್ವಪ್ಪ, ಆದರೆ ಯಾವುದೂ ಫಲ ಕೊಟ್ಟಿಲ್ಲ.
ನಾವ್ ಯಾರು ಏನ್ ಹೇಳಕ್ ಹೋದ್ರು ಅವಳು ಯಾವ್ದನ್ನು ಕಿವಿ ಮೇಲೆ ಹಾಕೊಳ್ಳಲ್ಲ. ಅವಳು ಇದನ್ನೆಲ್ಲ ಗೊತ್ತಿದ್ದು ಮಾಡ್ತಾಳೋ ಗೊತ್ತಾಗದೆ ಮಾಡ್ತಾಳೋ ಒಂದೂ ಅರ್ಥ ಆಗ್ತಿಲ್ಲ. ಬೀಗ್ರೆ, ಈಗ ಈ ಸಮಸ್ಯೆಗೆ ಅದು ಹೇಗ್ ಪರಿಹಾರ ಹುಡುಕ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೀವೇ ಏನಾದ್ರೂ ಮಾಡ್ಬೇಕು ಅಳಿಯಂದ್ರೆ, ನೀವೇ ಏನಾದ್ರೂ ಮಾಡ್ಬೇಕಷ್ಟೇ. ಏನಾದ್ರೂ ಮಾಡಿ ಅಂತ ನಮಗ್ ಹೇಳಿದ್ರೆ ನೀವ್ ಏನಾದ್ರೂ ಮಾಡ್ಬೇಕಿತ್ತು, ನಿಮ್ ಮಗಳನ್ನ ನೀವು ಕಂಟ್ರೋಲ್ ಮಾಡ್ಬೇಕಿತ್ತು.
ರೇವತಿ, ಅತ್ತೆ ಮಾವ ಆಗಿ ನಾವೇ ದಿವ್ಯನ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಅವಳಿಗೆ ಏನೂ ಹೇಳೋಕ್ಕಾಗಿಲ್ಲ. ಅಂಥದ್ರಲ್ಲಿ ಅವರು ಅವಳ ತಾಯಿ, ಹೆತ್ತ ತಾಯಿ, ಅವ್ರು ಹೇಗೆ ಅವಳನ್ನ ಮನೆಗೆ ಬರಬೇಡ ಮಾಡಬೇಡ ಅಂತ ಹೇಳ್ತಾರೆ ಹೇಳು? ನಾನು ನೋಡಿದ ಹಾಗೆ ದಿವ್ಯನ ಯಾರೂ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಯಾರು ಏನೇ ಹೇಳಿದ್ರು ಅವಳು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಇದಕ್ಕೆಲ್ಲ ಇರೋದು ಒಂದೇ ದಾರಿ ಅಂದರೆ, ನಾನು ಯಾವ ಕೆಲಸ ಇದಕ್ಕೂ ಮೊದಲು ಮಾಡೋಕ್ಕಾಗ್ಲಿಲ್ವೋ ಅದನ್ನು ಈಗ ಮಾಡಬೇಕಾಗಿದೆ.
ಅಂದ್ರೆ ಅಂದ್ರೆ ಏನು, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ?
ಅಮ್ಮ, ನನಗೆ ನನ್ನ ಕಂಪ್ನಿ ಕಡೆಯಿಂದ ಈಗ ಒಂದು ವರ್ಷದ ಮೊದಲು ಪುಣೆಗೆ ಹೋಗೋಕ್ಕೆ ಆಫರ್ ಸಿಕ್ಕಿತ್ತು. ನಾನಲ್ಲಿ ಹೋದರೆ ನನಗೆ ಸ್ಯಾಲ್ರಿ ಕೂಡ ಜಾಸ್ತಿ ಆಗ್ತಾ ಇತ್ತು. ಆದರೆ ಆ ಸಮಯದಲ್ಲಿ ನಾನು ದಿವ್ಯನ್ ಖುಷಿಗೋಸ್ಕರ ನಾನು ಈ ಆಫರ್ನ ರಿಜೆಕ್ಟ್ ಮಾಡಿದ್ದೆ. ಅಂದರೆ ನಾನೇನಾದರೂ ಅವಳನ್ನ ಕರ್ಕೊಂಡು ಬೇರೆ ಸಿಟಿಗೆ ಹೋಗ್ಬಿಟ್ರೆ ಅವಳು ಅವಳ ತವ್ರ ಮನೆನ ತುಂಬ ಹಚ್ಕೊಂಡಿದ್ದಾಳೆ, ಆಮೇಲೆ ಅದು ತುಂಬ ಮಿಸ್ ಮಾಡ್ಕೊಳ್ಳೋಕೆ ಶುರು ಮಾಡಿಬಿಡ್ತಾಳೇನೋ ಅಂತ ಯೋಚನೆ ಮಾಡಿ ನಾನು ಆ ಆಫರ್ನ ರಿಜೆಕ್ಟ್ ಮಾಡಿದ್ದೆ. ಅಂದರೆ ಈಗ ನೀನು ಪುಣೆಗೆ ಶಿಫ್ಟ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ಯೇನಪ್ಪ? ಹೌದಪ್ಪ, ಈ ಆಫರ್ ಈಗಲೂ ನನಗೆ ಓಪನ್ ಇದೆ, ನಾನು ಅಕ್ಸೆಪ್ಟ್ ಮಾಡ್ಬೋದು. ಹಾಗಾಗಿ ಇದೇ ಸರಿಯಾದ ನಿರ್ಧಾರ ಅಂತ ನನಗನ್ಸುತ್ತೆ. ನಾನು ಈ ಆಫರ್ನ ಅಕ್ಸೆಪ್ಟ್ ಮಾಡ್ತೀನಿ. ನಾವೆಲ್ಲರೂ ಪುಣೆಗೆ ಶಿಫ್ಟ್ ಆಗಿಬಿಡೋಣ. ಬೇರೆ ಇನ್ನೇನು ತಾನೇ ಮಾಡೋಕ್ಕಾಗುತ್ತಪ್ಪ? ನಾವೆಲ್ಲರೂ ಎಲ್ಲ ರೀತಿ ಪ್ರಯತ್ನ ಮಾಡಾಯಿತು. ಆದರೆ ದಿವ್ಯಾ ದಿನೇ ದಿನೇ ಅವಳಿ ಅಭ್ಯಾಸನ ಹೆಚ್ಚು ಮಾಡ್ಕೋತಾ ಹೋಗ್ತಿದ್ದಾಳೆ ಬಿಟ್ಟರೆ ಅವಳು ಸುಧಾರಿಸ್ತಾ ಇಲ್ಲ. ಸುಮ್ಮನೆ ಇದರಿಂದ ಎಲ್ರಿಗೂ ತೊಂದರೆ ಆಗ್ತಿದೆ. ಅದಕ್ಕೆ ನಾನಂತೂ ಫೈನಲ್ ಡಿಸಿಷನ್ ಅಪ್ಪ, ಸುಮ್ಮನೆ ನಾವು ಬೇರೆ ಕಡೆ ಶಿಫ್ಟ್ ಆಗ್ಬಿಡೋದೇ ಒಳ್ಳೇದು.
ಶಶಾಂಕ್ನ ಈ ನಿರ್ಧಾರಕ್ಕೆ ಎಲ್ಲರೂ ಒಪ್ಪಿಗೆ ಸೂಚಿಸ್ತಾರೆ. ಇದ್ಯಾವುದೂ ಗೊತ್ತಿಲ್ಲದೆ ಇರೋ ದಿವ್ಯಾ ಶಶಾಂಕ್ಗೆ ಸಹಜವಾಗಿ ಟ್ರಾನ್ಸ್ಫರ್ ಆಗಿದೆ ಅಂತ ಅನ್ಕೊಂಡು ಗಂಡ ಮತ್ತೆ ಅತ್ತೆ ಮಾವನ್ ಜೊತೆ ಬೇರೆ ಸಿಟಿಗೆ ಶಿಫ್ಟ್ ಆಗ್ತಾಳೆ. ಅಪರೂಪಕ್ಕೆ ತವ್ರ ಮನೆಗೆ ಬಂದು ಹೋಗಿ ಮಾಡ್ತಾ ಇರ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.